ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 33ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಅದಿತಿಯ ಹಾಡಿನಲ್ಲೇ ಕಳೆದು ಹೋಗಿದ್ದ ಆದಿತ್ಯ. ಅದಿತಿಯ ಪ್ರತಿ ಕದಲುವಿಕೆಯನ್ನು ಪ್ರೀತಿಯಿಂದ ಗಮನಿಸುತ್ತಿದ್ದ ಆದಿತ್ಯನನ್ನು ಕಂಡ ಆದ್ಯಾಳ ಮನ ಒಳಗೊಳಗೇ ಅಳುತ್ತಿತ್ತು. ಯಾರಿಗೂ ತನ್ನ ನೋವು ಗೊತ್ತಾಗದಂತಿರಲು ಹರಸಾಹಸ ಮಾಡುತ್ತಿದ್ದಳು ಹುಡುಗಿ. ಅದಿತಿ, ಹೋಗಿ ಸೀರೆ ಬದಲಾಯಿಸ್ಬಾಮ್ಮ, ಬೆಳಿಗ್ಗೆಯಿಂದ ಈ ಭಾರತ್ ಸೀರೆ ಉಟ್ಟು ನಿಂಗೂ ಸುಸ್ತಾಗಿರಬೇಕು ಎಂದವರು, ಅನನ್ಯ, ನಿನ್ನ ಅತ್ತಿಗೆಗೆ ಬಚ್ಚಲ ಮನೆ ತೋರಿಸು. ಆದಿ, ನೀನು ಕೂಡ ರೂಮಿಗೆ ಹೋಗಿ ಬಟ್ಟೆ ಬದಲಾಯಿಸ್ಕೊಂಡು ಬಾಪ, ಸ್ವಲ್ಪ ಮುಖ ತೊಳ್ಕೊಂಡು ಫ್ರೆಶ್ ಆಗು ಎಂದರು ಸೌಭಾಗ್ಯಮ್ಮ. ಅನನ್ಯ ಅದಿತಿಯನ್ನು ತನ್ನ ಕೋಣೆಗೆ ಕರೆದುಕೊಂಡು ಹೋದಳು. ಆದ್ಯ ಕೂಡ ಅವಳ ಜೊತೆಗೇ ಹೋದಳು. ಆದ್ಯ ರೂಮಿನ ಒಳಗೆ ಬಂದ ಕೂಡಲೇ ಅದಿತಿ ಅವಳನ್ನು ಬಿಗಿದಪ್ಪಿದಳು. ಹೊರಗಡೆ ಎಲ್ಲರ ಮುಂದೆ ತಡೆದಿಟ್ಟಿದ್ದ ಅಳು ಈಗ ಆದ್ಯಾಳನ್ನು ಕಂಡದ್ದೇ ಹೊರಗೆ ಬಂದಿತ್ತು. ಯಾಕೆ ಅಕ್ಕ ಅಳ್ತಾ ಇದೆಯಾ, ಏನಾಯ್ತೆ ಎಂದಳು ಕಾಳಜಿಯಿಂದ. ಅದಿತಿ ಯಾಕಳುತ್ತಿರುವಳು ಎಂಬುದು ಆದ್ಯಾಳಿಗೆ ತಿಳಿದು ಹೋಗಿತ್ತು. ತನ್ನ ಪ್ರೀತಿಯನ್ನು ಅವಳದು ಕಸಿದುಕೊಂಡಿರುವಳು ಎಂಬ ಭಾವನೆ ಅದಿತಿಯಲ್ಲಿ ತುಂಬಿದೆ ಎಂಬುದೂ ತಿಳಿದಿತ್ತು ಆದ್ಯಾಳಿಗೆ. ಹೇಗಾದರೂ ಈ ಭಾವನೆಯನ್ನು ಅಳಿಸಬೇಕು ಎಂದು ತೀರ್ಮಾನಿಸಿದರೂ ಅದಕ್ಕೆ ಇದು ಸೂಕ್ತ ಸಮಯವಲ್ಲ ಎಂಬುದು ತಿಳಿದಿತ್ತು. ಅಕ್ಕ ಅಳಬೇಡವೆ ಎಂದಷ್ಟೇ ಹೇಳಲು ಶಕ್ಯಳಾದಳು. ಆದ್ಯಾಳಿಗೂ ಕಣ್ಣೀರು ತಡೆಯಲು ಆಗಲಿಲ್ಲ. ಅಕ್ಕನ ಬಿಗಿದಪ್ಪಿ ಅತ್ತು ಬಿಟ್ಟಳು. ಆದ್ಯ ಅದಿತಿಯ ಹಿಂದೆ ಹೋದಾಗಲೇ ಮಂಜಣ್ಣ ಚಡಪಡಿಸತೊಡಗಿದ್ದರು. ಎಲ್ಲಿ ಬಚ್ಚಿಟ್ಟ ಮನದ ದುಃಖ ಮೇರೆ ಮೀರಿ ಹರಿದು ಬಾಯಿ ಮಾತಾಗಿ ಹೊರಬರುವುದೋ ಎಂಬ ಚಿಂತೆಯಲ್ಲೇ ಇದ್ದರು. ವಾರುಣಿ, ಅದಿತಿಗೆ ಬಟ್ಟೆ ಬದಲಾಯಿಸೋಕೆ ಸಹಾಯ ಮಾಡಿ ಹೋಗು ಎಂದು ಬಲವಂತ ಮಾಡಿ ಅನನ್ಯಳ ಕೋಣೆಯೊಳಗೆ ಕಳಿಸಿದರು. ಆಹಾ, ಇದೇನಿದು, ಅಕ್ಕ ತಂಗಿ ಹಿಂಗೆ ಅಪ್ಪ ಹಾಕ್ಕೊಂಡು ಅಳ್ತಾ ಇದ್ರೆ ಹೆಂಗೆ? ಆದ್ಯ, ಅದಿತಿ, ಹೊರಗಡೆ ಎಲ್ಲ ನಿಮಗೋಸ್ಕರ ಕಾಯ್ತಾ ಇದ್ದಾರೆ ಪುಟ, ಬೇಗ ಬೇಗ ಹೊರಗಡೆ ಹೋಗೋಣ ಬನ್ನಿ. ಆದ್ಯ ಬಂಗಾರಿ, ಅಕ್ಕನ ಜಡೆಯಲ್ಲಿರೋ ಹೂವನ್ನೆಲ್ಲ ತೆಗೆದುಹಾಕ್ಪುಟ ಎಂದರು. ಆದ್ಯ ಅದಿತಿ ಇಬ್ಬರೂ ಅಪ್ಪಿಗೆಯಿಂದ ಹೊರಬಂದು ವಾರುಣಿಯ ಕಡೆ ನೋಡಿ ಮುಗುಳುನಗೆ ಬೀರಿದರು. ಸಾರಿ ಚಿಕ್ಕಿ ಎಂದಳು ಆದ್ಯ. ಆದ್ಯಾಳ ಕೆನ್ನೆ ಸವರಿದ ವಾರುಣಿ, ನಂಗೂ ಅಕ್ಕ ಇದ್ದಾಳಮ್ಮ, ನಂಗೂ ಅಕ್ಕನ ಬಿಟ್ಟಿರೋದು ಎಷ್ಟು ಕಷ್ಟ ಅಂತ ಗೊತ್ತಿದೆ, ಆದರೂ ವಿಧಿ ಇಲ್ವಲ್ಲ ಬಂಗಾರಿ ಎಂದರು ತುಂಬಿದ ಕಣ್ಣಿನಲ್ಲಿ. ಆದ್ಯ ಅದಿತಿಗೆ ಚೂರೂ ನೋವಾಗದಂತೆ ಜಡೆಯಿಂದ ಹೂವನ್ನು ಬಿಡಿಸಿ ಜಡೆ ಬಿಚ್ಚಿದಳು. ಅದಿತಿ, ಈ ಡ್ರೆಸ್ ಹಾಕ್ಕೊಂಡು ಹೋಗಿ ಮುಖ ತೊಳ್ಕೊಂಡು ಬಾಮ್ಮ, ಸೀರೆ ಹುಷಾರು, ಬೆಳಿಗ್ಗೆ ತುಂಬ ಕಡೆ ಪಿನ್ ಹಾಕ್ಬಿಟ್ಟಿದೆ ಎಂದರು ವಾರುಣಿ. ಅದಿತಿ ಮುಖ ತೊಳೆದುಕೊಂಡು ಬಂದ ಮೇಲೆ ಹಗುರಾದ ಸೀರೆ ಉಡಿಸಿ ಕೂದಲನ್ನು ನಯವಾಗಿ ಬಾಚಿ ಸಡಿಲಾಗಿ ಜಡೆ ಹೆಣೆದರು. ಮುತ್ತೈದೆ ಮುಡಿ ಖಾಲಿ ಇರಬಾರ್ದು ಎಂದು ಹೇಳಿ ಒಂದು ಮೊಳ ಮಲ್ಲಿಗೆ ಹೂವು ಮುಡಿಸಿದರು. ಧಾರೆಗೆ ಹಾಕಿದ್ದ ಭಾರೀ ಭಾರೀ ಆಭರಣ ತೆಗೆದು ಸಣ್ಣದೊಂದು ನೆಕ್ಲೆಸ್ ಮಾತ್ರ ಹಾಗೇ ಬಿಟ್ಟರು.
ಬನ್ನಿ ಹೊರಗಡೆ ಹೋಗೋಣ ಎನ್ನುತ್ತಾ ಮೂವರು ಹೊರಗೆ ಬಂದರು. ಅಷ್ಟು ಅಲಂಕಾರ ಮಾಡುವಷ್ಟು ಹೊತ್ತು ಅದಿತಿ ಆದ್ಯಾಳ ಕೈ ಬಿಟ್ಟಿರಲೇ ಇಲ್ಲ. ರೂಮಿನಿಂದ ಬಂದ ಅದಿತಿಯನ್ನು ಕಣ್ಣು ತುಂಬಿಕೊಂಡ ಆದಿತ್ಯ. ತಿಳಿ ಹಳದಿ ಬಣ್ಣದ ಸೀರೆಗೆ ನೀಲಿ ಬಣ್ಣದ ಸಣ್ಣ ಅಂಚಿದ್ದ ಸೀರೆಯಲ್ಲಿ ಮುದ್ದಾಗಿ ಕಾಣುತ್ತಿದ್ದಳು. ಯಾವ ಕೃತಕ ಅಲಂಕಾರವೂ ಇಲ್ಲದೆ ಸಣ್ಣ ಮುಗುಳುನಗೆಯ ಆಭರಣ ಧರಿಸಿ ದೇವತೆಯಂತೆ ಕಾಣುತ್ತಿದ್ದ ಹುಡುಗಿ ಇನ್ನು ನನ್ನ ಸ್ವಂತ ಎಂಬ ಹೆಮ್ಮೆ ಅವನಲ್ಲಿ. ಸಿಕ್ಕ ಸಣ್ಣ ಸಮಯದಲ್ಲೇ ವಧುವರರಿಗೆಂದು ಹಬ್ಬದ ಅಡುಗೆಯನ್ನೇ ಮಾಡಿಸಿದ್ದರು ಸೌಭಾಗ್ಯಮ್ಮ. ಮಧ್ಯಾಹ್ನ ಭೂಮದೂಟ ನಾವ್ಯಾರೂ ಸರಿಯಾಗಿ ನೋಡೋಕ್ಕಾಗಲೇ ಇಲ್ಲ, ಅದಕ್ಕೆ ಇನ್ನೊಂದ್ಸರಿ ಇಲ್ಲಿ ಭೂಮದೂಟ ಆಗ್ಬಿಡ್ಲಿ ಎಂದರು ಸೌಭಾಗ್ಯಮ್ಮ. ಸೌಭಾಗ್ಯಮ್ಮ ಅವರ ಸಡಗರ ನೋಡಿ ವಾರಿಜ ಅವರ ಮನ ತುಂಬಿ ಬಂದಿತ್ತು. ನಾವ್ರವರನ್ನು ಕಡೆಗಣಿಸಿದ್ರು ಅವರು ಇಷ್ಟೊಂದು ಆಸ್ಥೆಯಿಂದ ಸಂಭ್ರಮದಿಂದ ಎಲ್ಲ ನಡೆಸ್ತಾ ಇದ್ದಾರೆ. ಅವ್ರು ನೋಡೋದಕ್ಕಷ್ಟೇ ಜೋರು, ಮನಸ್ಸು ಮಾತ್ರ ಬೆಣ್ಣೆ ಹಾಗೆ. ಇನ್ನು ಮುಂದೆ ನಮ್ಮ ಅದಿತಿ ಬಗ್ಗೆ ಏನೂ ಯೋಚನೆ ಮಾಡೋ ಹಾಗಿಲ್ಲ ಎಂದುಕೊಂಡವರ ಕಣ್ಣು ತುಂಬಿ ಬಂದಿತ್ತು. ಎರಡು ಜೋಡಿ ಎಲೆಯ ಸುತ್ತಲೂ ದೊಡ್ಡ ರಂಗೋಲೆ ಹಾಕಿ ದೀಪ ಹಚ್ಚಿಟ್ಟು ಸಿಂಗಾರ ಮಾಡಿದ್ದರು. ಅದಿತಿಯ ಪಕ್ಕವೇ ವಾರಿಜ ಶ್ರೀಕಾಂತ, ವಾರುಣಿ ಮಂಜಣ್ಣ, ಲೀಲಾ ವಾಗೀಶ ಇವರಿಗೂ ಕೂಡ ಭೂಮದ ಎಲೆ ಹಾಕಿಸಿದ್ದರು. ಅಯ್ಯೋ, ನಮಗೆಲ್ಲ ಯಾಕೆ ಈ ಭೂಮದೂಟ? ಸಂಕೋಚದಿಂದ ಹಿಡಿಯಾದರು ವಾರಿಜ. ಅರೆ, ಹಳೆ ಜೋಡಿಗಳನ್ನು ನೋಡಿ ಹೊಸ ಜೋಡಿಗಳು ಪ್ರೀತಿ ಹೊಂದಾಣಿಕೆ ಅಂದ್ರೇನು ಅಂತ ತಿಳ್ಕೊಳ್ಳಿ ಎಂದರು ಸೌಭಾಗ್ಯಮ್ಮ. ಮತ್ತೆ ನೀವು ನಿಮ್ಮ ಯಜಮಾನ್ರ ಜೊತೆ ಕೂತ್ಕೊಳ್ಳಿ ಎಂದಾಗ, ಹಾಂ ಅದು ನಿಮ್ಮೂರಲ್ಲಿ ನೀವು ಔತಣ ಕೊಟ್ಟಾಗ ಎಂದು ಹೇಳಿ ಜಾರಿಕೊಂಡರು. ಯಾಕೋ ಅದಿತಿ ಸಪ್ಪಗಾಗ್ಬಿಟ್ಟಿದ್ದಾಳೆ, ಸುಸ್ತೋ ಏನೋ ಎಂದಳು ವಾರುಣಿ ಮಂಜಣ್ಣನೊಡನೆ. ಅದಿತಿಯ ಕಣ್ಣು ಪದೇ ಪದೇ ಆದ್ಯಾಳನ್ನು ಸವರುತ್ತಾ ಇದ್ದಿದ್ದು ಮಂಜಣ್ಣನಿಗೆ ತಿಳಿಯುತ್ತಿತ್ತು. ಆದ್ಯ ಪ್ರಯತ್ನಪೂರ್ವಕವಾಗಿ ಆದಿತ್ಯನಿಂದ ದೃಷ್ಟಿ ಆಚೆ ಈಚೆ ತೆಗೆಯುತ್ತಾ ಇದ್ದಿದ್ದು ಕೂಡ ಮಂಜಣ್ಣ ಗಮನಿಸಿದರು. ಆದ್ಯ, ಈ ಫೋನ್ ಯಾಕೋ ಹ್ಯಾಂಗ್ ಆಗ್ತಾ ಇದೆ ನೋಡು, ಒಂಚೂರು ನೋಡ್ಬಾ ಎಂದು ಕರೆದರು ಮಂಜಣ್ಣ. ಬಂದೆ ಚಿಕ್ಕಪ್ಪ ಎನ್ನುತ್ತಾ ನಿಧಾನವಾಗಿ ನಡೆದು ಬಂದಳು. ಆದ್ಯ, ನಿನಗೆ ನಿನ್ನ ಅಕ್ಕನ ಖುಷಿ ಎಷ್ಟು ಮುಖ್ಯ? ಸ್ವಲ್ಪ ನಿಷ್ಠುರವಾಗಿಯೇ ಕೇಳಿದರು. ನನ್ನ ಖುಷಿಗಿಂತನೂ ತುಂಬಾ ಮುಖ್ಯ ಚಿಕ್ಕಪ್ಪ, ನಿಧಾನವಾಗಿ ಹೇಳಿದಳು ಆದ್ಯ. ಮತ್ತು ನೀನು ಹಿಂಗಿದ್ರೆ, ನಿನ್ನ ನೋಟ ಆದಿತ್ಯನ ಕಡೆಗೆ ಹರಿತಾ ಇದ್ದರೆ ಅದಿತಿ ಜೀವ ವಿಲವಿಲ ಅಂತ ಒದ್ದಾಡುತ್ತೆ ನೋಡು. ಅದಿತಿ ಮುಖದಲ್ಲಿ ಕಳೆನೇ ಇಲ್ಲ. ಆಗಿರೋದನ್ನು ಬದಲಾಯಿಸೋಕ್ಕಾಗೋದಿಲ್ಲ, ಅದು ನಿಂಗೂ ಗೊತ್ತು ತಾನೇ. ಹಾಗಾಗಿ ಆಗಿರೋದಕ್ಕೆ ಸುಮ್ಮನೆ ಹೊಂದ್ಕೊಂಡ್ಬಿಡಬೇಕು, ಅದೇ ಜಾಣ್ತನ ಎಂದರು. ಆದ್ಯ ಏನೂ ಬದಲು ಹೇಳದೆ ತಲೆ ತಗ್ಗಿಸಿ ನಿಂತಳು. ಆದ್ಯ, ನಿನ್ನ ಪ್ರೀತಿ ನಿನ್ನಲ್ಲೇ ಸಮಾಧಿ ಆಗ್ಬಿಡಬೇಕು. ಅದು ಸುಲಭ ಅಲ್ಲ, ಆದರೆ ಅಸಾಧ್ಯ ಕೂಡ ಅಲ್ಲ. ನಿನ್ನ ಮುಂದೆ ಜಗ್ಗು ಮಾಮನ ಉದಾಹರಣೆ ಇದೆ. ನಿನಗೆ ಗೊತ್ತಿಲ್ಲದೆ ಇರ್ಬೋದು, ಜಗ್ಗು ಮಾಮ ನಿನ್ನ ಚಿಕ್ಕಿ ವಾರುಣಿನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ ಎಂದಾಗ ಆದ್ಯ ಅಚ್ಚರಿಯಿಂದ ಮಂಜಣ್ಣನ ಕಡೆ ನೋಡಿದಳು. ಹೌದು, ಅವನು ಪ್ರೀತಿಸ್ತಾ ಇದ್ದಿದ್ದು ನನಗೂ ಚೆನ್ನಾಗಿ ಗೊತ್ತಾಗಿದೆ.
ಆದರೆ ಅವ್ರ ಪ್ರೀತಿ ನಿನ್ನ ಹಾಗೆ ಒಂದು 4 ತಿಂಗಳ ಪ್ರೇಮ ಅಲ್ಲ, ಬುದ್ಧಿ ಬಂದಾಗಿಂದ ಹುಟ್ಟಿದ ಪ್ರೇಮ. ನಿನ್ನ ಮತ್ತು ಅವನ ಪ್ರೀತಿ ಆಳನ ಹೋಲಿಸಿ ಮಾತಾಡ್ತಾ ಇದ್ದೀನಿ ಅನ್ಕೋಬೇಡ, ನಿನ್ನ ಪ್ರೀತಿನ ಅವಮಾನ ಮಾಡ್ತಾ ಇದ್ದೀನಿ ಅಂತ ಕೂಡ ಅನ್ಕೋಬೇಡ. ಆದರೆ ಪ್ರೀತಿಸಿದವರು ಯಾವತ್ತೂ ತಮ್ಮ ಪ್ರೀತಿ ಸುಖವನ್ನೇ ಬಯಸ್ತಾರೆ. ಪ್ರೀತಿ ಅನ್ನೋದು ದೇವರು ಕೊಟ್ಟಿರೋ ವರ, ಅದೊಂದು ರೀತಿ ದೈವಿಕ ಅನುಭವ. ಜಗ್ಗು ಮಾಮನ ಪ್ರೀತಿ ಯಾವತ್ತೂ ಸ್ವಾರ್ಥಿ ಆಗಿರಲಿಲ್ಲ. ನಿನ್ನ ಚಿಕ್ಕಿ ಕೂಡ ಜಗ್ಗು ಮಾಮನ ಪ್ರೀತಿಸಿದ್ಲು. ಅದಕ್ಕೆ ಜಗ್ಗು ಮಾಮ ಎಷ್ಟೋ ವರ್ಷದ ಕಾಲ ನಿನ್ನ ಚಿಕ್ಕಿ ಮುಂದೆ ಕಾಣಿಸ್ಕೊಳ್ಳೇ ಇಲ್ಲ. ಇವತ್ತಿಗೂ ಅವನ ಮನಸ್ಸಲ್ಲಿ ಗುಪ್ತಗಾಮಿನಿಯಾಗಿ ಪ್ರೀತಿ ಹರಿತಾ ಇದೆ. ಆದರೆ ಅದು ಯಾವತ್ತೂ ತನ್ನಿರುವನ್ನು ಯಾರಿಗೂ ತೋರಿಸಿಲ್ಲ. ನೀನೇನೇ ಪ್ರಯತ್ನ ಪಟ್ಟಿದ್ರೂ ನಿನ್ನ ಪ್ರೀತಿ ನಿನ್ನ ಸ್ವಂತ ಆಗೋದು ಸಾಧ್ಯ ಇರಲಿಲ್ಲ ಪುಟ್ಟಿ. ನಿನ್ನ ಅಕ್ಕನ್ನ ಅವನ ಮದುವೆ ಆಗದೇ ಇದ್ದರೂ ಅವನು ನಿನ್ನವನಾಗ್ತಾ ಇರಲಿಲ್ಲ. ಆ ಸತ್ಯನ ಒಪ್ಕೋ. ಸತ್ಯ ಒಪ್ಕೊಳ್ಳೋದ್ರಿಂದ ಮುಂದೆ ನಡೆಯೋದಕ್ಕೆ ಸಹಾಯ ಆಗುತ್ತೆ. ಒಟ್ಟಿನಲ್ಲಿ ಅದಿತಿ ನಿನ್ನೆರಳು ಬಿಟ್ಟು ಆದಿತ್ಯನ ಕಡೆ ಗಮನ ಹರಿಸ್ಬೇಕು. ಹಾಗೆ ಮಾಡೋದು ನಿನ್ನ ಹೊಣೆ. ನಿನ್ನ ಅಕ್ಕನ ಸುಖ ಸಂತೋಷ ನಿನ್ನ ಕೈಲೇ ಇದೆ ಎಂದರು. ಚಿಕ್ಕಪ್ಪನ ಮಾತುಗಳೆಲ್ಲವನ್ನೂ ಕೇಳಿಸಿಕೊಂಡು ಸುಮ್ಮನೆ ಒಳಬಂದಳು ಆದ್ಯ. ಒಳಗೆ ಇನ್ನೊಂದು ರೌಂಡ್ ಒಡಪಿನ ಸಂಭ್ರಮ ನಡೆಯುತ್ತಿತ್ತು. ಲೀಲಾ ನೋಡು, ನಮ್ಮ ವಾಗೀಶ ಹೆಂಗೆ ತಕ್ಷಣನೇ ಒಡಪು ಹೇಳ್ದ. ಈಗ ನಿನ್ನ ಸರ್ದಿ, ಬೇಗ ಹೇಳು. ನೀನು ಹೇಳ್ದೆ ಊಟ ಮಾಡೋಕೆ ಬಿಡಲ್ಲ ನೋಡು ನಾವು ಎಂದರು ಸೌಭಾಗ್ಯ ನಗುತ್ತಾ. ಕಮಾನ್ ಮಮ್ಮಿ, ಅಪ್ಪಂಗಿಂತ ನೀನೇನು ಕಮ್ಮಿ ಎಂದು ಕೂಗು ಹಾಕಿದ ಸುಹಾಸ್. ಕಟ್ಟಿನ ಸಾರು, ಕರ್ಬೇವಿನ ಚಟ್ನಿ, ಊಟ ಕಮ್ಮಿ ಆದರೆ ಭಾಳ ಕಾಟ ವಾಗೀಶ ಅವರದ್ದು ಎಂದಳು ಲೀಲಾ ಗಂಡನನ್ನು ಛೇಡಿಸುತ್ತಾ. ಎಲ್ಲರ ನಗು ಸೂರನ್ನು ಮುಟ್ಟಿತ್ತು. ನಿನ್ನ ಅತ್ತಿಗೆ ಕೂಡ ಹೇಳಿ ಗೆದ್ದುಬಿಟ್ಲು ವಾರಿಜ, ಈಗ ನಿನ್ನ ಸರ್ದಿ ಸೌಭಾಗ್ಯಮ್ಮ ಹೇಳಿದಾಗ ವಾರಿಜ ನಾಚಿಕೊಂಡಳು. ಅಯ್ಯವ್ವ ನೋಡ್ರೆ ಇಲ್ಲಿ ಹುಡುಗಿಗಿಂತ ಹುಡುಗಿ ಅವ್ವನೇ ಜಾಸ್ತಿ ನಾಚ್ಕೋತಾ ಇದ್ದಾಳೆ ಎಂದರು ಒಬ್ಬರು ಹಿರಿಯರು. ಊಟಕ್ಕೆ ಉಪ್ಪಿನಕಾಯಿ ಬೇಕು, ತಾಂಬೂಲಕ್ಕೆ ಸುಣ್ಣ ಬೇಕು, ನನ್ನ ಬಾಳಿಗೆ ಶ್ರೀಕಾಂತ್ ಅವ್ರ ನಗು ಬೇಕು ನಸು ನಾಚುತ್ತಾ ಹೇಳಿದಳು ವಾರಿಜ. ಆದ್ಯ ಸೂಪರಮ್ಮ, ಈಗ ನಿಮ್ಮ ಟರ್ನಪ್ಪ ಎಂದಳು. ಆದ್ಯಾಳ ದನಿ ಕೇಳಿ ಅದಿತಿ ಆದ್ಯಾಳ ಕಡೆಯೇ ಗಮನ ಕೊಟ್ಟಳು. ಆದ್ಯ ನೇಹಾಳ ಪಕ್ಕದಲ್ಲಿ ನಿಂತು ಸುಹಾಸನ ಹೆಗಲ ಮೇಲೆ ಕೈಯೂರಿ ಅಪ್ಪ ಅಮ್ಮನ ಕಡೆ ನೋಡುತ್ತಾ ನಗುತ್ತಿದ್ದಳು. ಅವಳ ಗಮನವೀಗ ಅದಿತಿ ಆದಿತ್ಯನ ಕಡೆ ಇರಲಿಲ್ಲ. ಶ್ರೀಕಾಂತ್ ಅವರು ಕೋಗಿಲೆ ಕಂಠದ ಇಂಪು, ಮಲ್ಲಿಗೆ ಕಂಪು ಎರಡನ್ನೂ ಮೀರ್ಸತ್ತೆ ವಾರಿಜಾನ್ ಕೆನ್ನೆ ಕೆಂಪು ಎಂದರು. ಎಲ್ಲರೂ ಹೋ ಎಂದು ಕೂಗುತ್ತಾ ಚಪ್ಪಾಳೆ ತಟ್ಟುತ್ತಾ ತಮ್ಮ ಖುಷಿ ವ್ಯಕ್ತಪಡಿಸುತ್ತಿದ್ದರು. ಈಗ ಅದಿತಿ ಆದಿತ್ಯಂಗೆ ಸಿಹಿ ತಿನ್ನಿಸ್ಬೇಕು, ಮತ್ತು ಆದಿತ್ಯ ಅದಿತಿಗೆ ಎಂದಾಗ ಆದಿತ್ಯ ಒಂದಿಡೀ ಪುರೆ ಉಂಡೆಯನ್ನೇ ಆದಿತ್ಯಯ ಬಾಯಿಗೆ ಇಟ್ಟಿದ್ದ. ಅದಿತಿ ಸಣ್ಣ ಮೈಸೂರು ಪಾಕ್ ತುಂಡು ತಿನ್ನಿಸಿದ್ದಳು. ಆದಿತ್ಯನ ಮೊಗದಲ್ಲಿದ್ದ ಖುಷಿಯ ನಗುವನ್ನು ಕಂಡ ಸೌಭಾಗ್ಯ ಕಣ್ಣು ಒರೆಸಿಕೊಂಡರು. ನಿನ್ನ ಖುಷಿಗೆ ಯಾರ ಕಣ್ಣು ಬೀಳದೇ ಇರಲಿ ಮಗನೇ ಎಂದು ಹಾರೈಸಿತು ಆ ಜೀವ.
ಸುಹಾಸ, ನೇಹ ಇವರೊಡನೆ ಮಾತನಾಡುತ್ತಾ ಅದಿತಿ ಆದಿತ್ಯನನ್ನು ಅಕ್ಕ ಭಾವ ಎಂದು ರೇಗಿಸುತ್ತಾ ಎಲ್ಲರೊಡನೆ ಒಂದಾಗಿ ನಗುತ್ತಾ ಇದ್ದ ಆದ್ಯಾಳನ್ನು ಕಂಡು ಮಂಜಣ್ಣ ಸಣ್ಣ ನಿಟ್ಟುಸಿರು ಬಿಟ್ಟರು. ಆದ್ಯಾಳ ಮುಖದ ಮೇಲಿನ ನಗೆಯನ್ನೇ ಗಮನಿಸುತ್ತಾ ಇದ್ದ ಅದಿತಿಗೆ ಗೊಂದಲವಾಯಿತು. ಅವಳ ಆ ನಗುವಲ್ಲಿ ಒಂದು ಚೂರೂ ನಾಟಕದ ಸೋಗಿರಲಿಲ್ಲ. ಮುಗ್ಧ ಮಗುವಿನ ನಗುವಂತೆ ಸ್ವಚ್ಛವಾಗಿತ್ತು. ಅಚ್ಚರಿಯಿಂದ ಆದ್ಯಾಳನ್ನೇ ನೋಡುತ್ತಿದ್ದ ಅದಿತಿಯನ್ನು ವಾರುಣಿ ಎಚ್ಚರಿಸಿದಳು. ಅದಿತಿಯ ಕಿವಿ ಬಳಿ ಪಿಸುಗುಡುತ್ತಾ, ಅದಿತಿ, ಈ ಸಮಯದಲ್ಲಿ ನಿನ್ನ ಗಮನ ಎಲ್ಲೆಲ್ಲೋ ಇರಬಾರ್ದು, ಜನ ನಿನ್ನನ್ನೇ ಗಮನಿಸ್ತಾ ಇರ್ತಾರೆ ಪುಟ ಎಂದಳು. ಸಾರಿ ಚಿಕ್ಕಿ ಎನ್ನುತ್ತಾ ಊಟದ ಕಡೆ ಗಮನ ಕೊಟ್ಟಳು ಅದಿತಿ. ಅದಿತಿಯನ್ನು ಗಂಡನ ಮನೆಗೆ ಸೇರಿಸಿದ ಖುಷಿಯಲ್ಲಿ ಎಲ್ಲರೂ ಅವರವರ ಮನೆಗೆ ಹೊರಟರು. ವಾರಿಜಾಳ ಮನ ಪ್ರಸನ್ನವಾಗಿತ್ತು. ತನ್ನ ಬಿಗುಮಾನವನ್ನೆಲ್ಲ ಬಿಟ್ಟು ಸೌಭಾಗ್ಯ ಅವರ ಬಳಿ ಬಂದ ವಾರಿಜ, ಸೌಭಾಗ್ಯಮ್ಮ, ಇನ್ಮೇಲೆ ಅದಿತಿ ನಿಮ್ಮ ಸ್ವತ್ತು. ಗಿಣಿ ಹಾಕಿ ಸಾಕಿದ ಮಗಳನ್ನು ಬಂಗಾರದಂಥ ಮನಸ್ಸಿರೋ ಮನೆ ಜನಕ್ಕೆ ವಹಿಸಿದ್ದೀನಿ ಅನ್ನೋ ತೃಪ್ತಿ ಇದೆ ನಮಗೆಲ್ಲ. ಒಟ್ಟು ಕುಟುಂಬದಲ್ಲಿ ಬೆಳೆದೋಳಲ್ಲ, ಹೊಂದ್ಕೊಳ್ಳೋಕೆ ಸ್ವಲ್ಪ ಸಮಯ ಬೇಕಾಗ್ಬೋದು ಎಂದಾಗ ಪಕ್ಕದಲ್ಲೇ ಇದ್ದ ಅದಿತಿ ತಾಯಿಯ ಹೆಗಲಿಗೆ ತಲೆ ಕೊಟ್ಟಳು. ಒಂದು ಕೈಯಲ್ಲೇ ಲಘುವಾಗಿ ಅಪ್ಪಿದ ವಾರಿಜ, ಸಿಟೀಲಿ ಬೆಳೆದ ಹುಡುಗಿ, ಆಚಾರ ವಿಚಾರದ ಬಗ್ಗೆ ಹೆಚ್ಚೇನೂ ಗೊತ್ತಿಲ್ಲ, ಇಲ್ಲಿ ಕೆಲಸ ಕಾರ್ಯದ ವಿಧಾನ ಕೂಡ ಅಷ್ಟೊಂದು ಗೊತ್ತಿಲ್ಲ. ಆದರೆ ನೀವೇನೇ ಹೇಳ್ಕೊಟ್ರೂ ಬೇಗ ಕಲ್ತ್ಕೋತಾಳೆ, ಏನಾದರೂ ತಪ್ಪಾದರೆ ಚಿಕ್ಕೋಳು ಅಂತ ಕ್ಷಮಿಸ್ಬಿಡಿ ಎಂದರು. ಇಷ್ಟು ಮಾತಾಡುವಾಗ ಬೇಡವೆಂದರೂ ಅವರ ಕಣ್ಣು ತುಂಬಿ ಬರುತ್ತಿತ್ತು. ವಾರಿಜ ಅವರ ಕೈ ಹಿಡಿದುಕೊಂಡ ಸೌಭಾಗ್ಯಮ್ಮ, ಏನೂ ಯೋಚನೆ ಮಾಡಬೇಡಿ ವಾರಿಜ, ನನಗೆ ನಮ್ಮ ಅನನ್ಯ ಬೇರೆ ಅಲ್ಲ, ಅದಿತಿ ಬೇರೆ ಅಲ್ಲ. ನನ್ನ ಮಕ್ಕಳನ್ನು ಹೇಗೆ ನೋಡ್ಕೊಳ್ತಾ ಇದ್ದೀನೋ ಹಾಗೇ ನೋಡ್ಕೊಳ್ತೀನಿ ಎಂದರು. ಅದಿತಿ ಕಡೆ ತಿರುಗಿ, ಅದಿತಿ, ಇನ್ಮೇಲೆ ಇದು ನಿನ್ನ ಮನೆ ಕಣಮ್ಮ, ಮದುವೆಯಾಗಿ ಎಲ್ಲಿಗೋ ಬಂದ್ಬಿಟ್ಟಿದ್ದೀನಿ ಅನ್ನೋ ಭಾವನೆ ಬೇಡ, ಎರಡೂ ನಿನ್ನ ಮನೆಯೇ ಎಂದವರ ಕಡೆ ನೋಡಿ ಮೆಲ್ಲಗೆ ತಲೆ ಆಡಿಸಿದಳು. ಸೌಭಾಗ್ಯಮ್ಮ, ನಿಮಗೆ ಆದಿತ್ಯನ ಮೂಕ ಭಾಷೆ ಗೊತ್ತಿದೆ ಅಲ್ವಾ? ನಮ್ಮ ಅದಿತಿದು ಸೇಮ್ ಟು ಸೇಮ್ ಅದೇ ಭಾಷೆ, ನಿಮ್ಗೆ ಅರ್ಥ ಮಾಡ್ಕೊಳ್ಳೋದು ಅಷ್ಟೇನು ಕಷ್ಟ ಆಗಲ್ಲ ಬಿಡಿ ಎಂದಳು ಲೀಲಾ. ಎಲ್ಲರೂ ಸಶಬ್ದವಾಗಿಯೇ ನಕ್ಕರು. ಅದಿತಿ, ನಾವಿನ್ನು ಹೋಗಿ ಬರ್ತೀವಿ ಎಂದು ತವರು ಮನೆಯವರು ಹೇಳಿದಾಗ ಕಣ್ಣು ತುಂಬಿ ಬಂದರೂ ಅದನ್ನು ನುಂಗಿ ಸಣ್ಣ ನಗು ನೀಡಿದಳು. ಅಕ್ಕ, ನಿನ್ನ ಫಸ್ಟ್ ನೈಟ್ ಪೋಸ್ಟ್ಪೋನ್ ಆಯಿತು ಅಂತ ಬೇಜಾರು ಮಾಡ್ಕೋಬೇಡ, ಒಂಥರ ಸಖತ್ತಾಗಿರೋ ಪೀರಿಯಡ್ ಇದು. ಎಂಗೇಜ್ಮೆಂಟಾಗಿ ಮದುವೆ ಆಗೋಕ್ಕೂ ಮುಂಚೆ ಇರುತ್ತಲ್ಲ ಆ ಥರ. ಎಂಜಾಯ್ your time ಎಂದು ಅದಿತಿಯ ಕಿವಿಯಲ್ಲಿ ಪಿಸುಗುಟ್ಟಿದಳು ಆದ್ಯ. ಆದ್ಯಾಳ ಛೇಡಿಸುವಿಕೆಯಿಂದ ಅದಿತಿಯ ಮುಖ ತಾವರೆಯ ಬಣ್ಣಕ್ಕೆ ತಿರುಗಿತ್ತು. ಓ, ಅದಿತಿ ಅಕ್ಕ is blushing ಎಂದು ಕೂಗು ಹಾಕಿದಳು ನೇಹ. ಆದ್ಯ, ಸುಹಾಸ್, ನೇಹ, ನಿಹಾಲ್ ಎಲ್ಲರೂ ಒಂದಿಷ್ಟು ಹೊತ್ತು ಅದಿತಿಯನ್ನು ರೇಗಿಸಿ ಅಲ್ಲಿಂದ ಹೊರಟರು. ಆದ್ಯಾಳ ನಿಷ್ಕಲ್ಮಶ ಮುಕ್ತ ನಗು ಕಂಡ ಅದಿತಿಗೆ ಸ್ವಲ್ಪ ಸೋಜನವೆನಿಸಿದರೂ ಅವರೆಲ್ಲರ ಮಾತಿನಿಂದ ನಾಚಿಕೊಂಡ ಮನಸ್ಸು ಹೆಚ್ಚು ಯೋಚಿಸಲು ಹೋಗಲಿಲ್ಲ. ಅವರೆಲ್ಲರನ್ನೂ ಕಳಿಸಿದ ನಂತರ ಮನೆಯ ಒಳಗೆ ಹೋಗಲು ಹಿಂದೆ ತಿರುಗಿದ ಅದಿತಿ ಕಣ್ಣಿಗೆ ತನ್ನನ್ನೇ ನೋಡುತ್ತಾ ಇದ್ದ ಆದಿತ್ಯ ಕಾಣಿಸಿದ. ಅವನ ಕಣ್ಣಲ್ಲಿ ತನ್ನೆಡೆಗೆ ಇದ್ದ ಆರಾಧನಾ ಭಾವ ಕಂಡು ನಸುನಾಚಿಕೆಯಿಂದ ಮುಡಿಬಾಗಿ ಒಳಗೆ ತೆರಳಿದಳು.
ಇವತ್ತು ನೀನು ಅನನ್ಯನ ಪಕ್ಕ ಅವಳ ರೂಮಲ್ಲೇ ಮಲ್ಕೋ ಅದಿತಿ. ಹೊಸ ಜಾಗ, ರಾತ್ರಿ ಏನಾದರೂ ಬೇಕಾದರೆ ಅನನ್ಯನ ಎಬ್ಸು ಎಂದ ಸೌಭಾಗ್ಯಮ್ಮ ಮಲಗಲು ತೆರಳಿದರು. ಅನನ್ಯ ಆಗಲೇ ಹಾಸಿಗೆ ಸೇರಿದ್ದಳು. ಅದಿತಿಗೆ ದಿಂಬಿಲ್ಲದೆ ನಿದ್ರೆ ಬಾರದು. ಇದ್ದ ಎರಡೂ ದಿಂಬನ್ನು ಅನನ್ಯ ಉಪಯೋಗಿಸಿಕೊಂಡಿದ್ದಳು. ಸುಖ ನಿದ್ರೆಯಲ್ಲಿದ್ದ ಅವಳನ್ನು ಎಬ್ಬಿಸಲು ಮನಸ್ಸಾಗದೆ ಹಾಗೇ ಮಲಗಲು ಪ್ರಯತ್ನಿಸಿದಳು. ಕಣ್ಣು ಎಳೆಯುತ್ತಾ ಇದ್ದರೂ ಮಲಗಲಾಗಲಿಲ್ಲ ಅದಿತಿಗೆ. ಎದ್ದು ಹೊರಗೆ ಬಂದು ದಿಂಬು ಹುಡುಕಿಕೊಳ್ಳೋಣ ಎನ್ನುವಷ್ಟರಲ್ಲಿ ಬಾಗಿಲ ಮೇಲೆ ಮೃದುವಾಗಿ ತಟ್ಟಿದ ಸದ್ದಾಯಿತು. ಆದಿತ್ಯ ಒಳಬಂದಿದ್ದ. ಅವನನ್ನು ಕಂಡವಳೆ ತಡಬಡಾಯಿಸಿ ಎದ್ದು ನಿಂತಳು. ಕೈಲಿದ್ದ ದಿಂಬನ್ನು ಅವಳೆಡೆ ಚಾಚಿದ. ನಮ್ಮ ಅನುಗೆ ಎರಡೆರಡು ದಿಂಬಿಟ್ಕೊಂಡು ಮಲಗಿ ಅಭ್ಯಾಸ ಎಂದು ಹೇಳಿ ಲೋಟ ಮುಚ್ಚಿರುವ ಒಂದು ಚೊಂಬಿನಲ್ಲಿ ನೀರು ಇಟ್ಟ ಆದಿತ್ಯ ಅದಿತಿಯ ಕಡೆ ಸಣ್ಣ ನಗು ಬೀರಿ ಗುಡ್ ನೈಟ್ ಹೇಳಿ ಹೊರಗೆ ಹೋದನು. ಆದಿತ್ಯನ ನಗುವನ್ನೇ ಮನಸ್ಸಿನಲ್ಲಿ ಕಣ್ಣಿನಲ್ಲಿ ತುಂಬಿಕೊಳ್ಳುತ್ತಾ ನೆಮ್ಮದಿಯ ನಿದ್ರೆಗೆ ಜಾರಿದಳು ಅದಿತಿ. ತಲೆನೋವು ಹೇಗಿದೆ ಆದ್ಯ? ಏನಾದರೂ ಮಾತ್ರೆ ಬೇಕಾ ಅಥವಾ ಒಂದೊಳ್ಳೆ ಮಸಾಜ್ ಮಾಡಲಾ? ದನಿಯಲ್ಲಿ ಕಾಳಜಿ ತುಂಬಿ ಕೇಳಿದ ಸುಹಾಸ್. ಏನು ಬೇಡ, ಈಗೊಂದು ಒಳ್ಳೆ ನಿದ್ದೆ ಮಾಡಿದ್ರೆ ತಲೆನೋವು ಓಡಿ ಹೋಗುತ್ತೆ, ಗುಡ್ ನೈಟ್ ಎಂದು ಹೇಳಿ ತನಗೆ ಮೀಸಲಾಗಿದ್ದ ಕೋಣೆಯ ಕಡೆ ನಡೆದಳು ಆದ್ಯ. ಇನ್ನೊಂಚೂರು ಹೊತ್ತು ಮಾತಾಡ್ತಾ ನಿಂತಿದ್ರೆ ಇವಳು ಗಂಟೆನ ಮುಳುಗಿ ಹೋಗ್ತಿತ್ತಾ ಏನೋ. ದೊಡ್ಡ ನಿಧಿ ಬಚ್ಚಿಟ್ಟಿರೋ ಹಾಗೆ ಪುಸುಕ್ಕಂತ ರೂಮೊಳಗೆ ಹೋಗಿ ಸೇರ್ಕೊಂಡ್ಬಿಟ್ಲು. ಸದ್ಯ ಈಗ ಆರಾಮಾಗಿದ್ದಾಳಲ್ಲ. ಆವಾಗಲೇ ಅವಳ ಮುಖ ನೋಡೋಕ್ಕಾಗ್ತಿರ್ಲಿಲ್ಲ, ಎಷ್ಟು ಬಾಡ್ ಹೋಗ್ಬಿಟ್ಟಿದ್ಲು. ನಗು ಇಲ್ಲದೆ ಇರೋ ಅವಳ ಮುಖ ನೋಡೋದಕ್ಕೆ ಸಂಕಟ ಆಗ್ತಾ ಇತ್ತು ಎಂದುಕೊಂಡ ಸುಹಾಸ್ ಅವಳ ಕೋಣೆಯ ಕಡೆಯೇ ನೋಡುತ್ತಾ ತನ್ನ ರೂಮಿಗೆ ಹೋದ. ರೂಮಿನ ಒಳಗೆ ಹೋದ ಆದ್ಯಾಳ ಕಣ್ಣಿನಿಂದ ನಿದ್ದೆ ದೂರವಾಗಿತ್ತು. ಮನಸ್ಸಲ್ಲಿ ಬೆಟ್ಟದಷ್ಟು ನೋವಿದ್ದರೂ ಅಕ್ಕನ ಖುಷಿಗಾಗಿ ಇನ್ನೆಂದೂ ಆದಿತ್ಯನ ನೆನಪಿಸಿಕೊಂಡು ಅಳಲಾರೆ ಎಂಬ ಹಠಕ್ಕೆ ಬಿದ್ದಿದ್ದಳು. ಕಣ್ಣಲ್ಲಿ ತುಂಬಿ ಬರುವ ಪ್ರೀತಿಯ ಕಣ್ಣೀರಿಗೆ ಅಕ್ಕನ ವಾತ್ಸಲ್ಯದ ಅಣೆಕಟ್ಟು ಕಟ್ಟಿ ಅದನ್ನು ಕಣ್ಣಿನಾಳದಲ್ಲೇ ಬಂಧಿಸಿಟ್ಟಿದ್ದಳು. ಕಿಟಕಿಯಿಂದ ಕಾಣುತ್ತಿದ್ದ ಚಂದ್ರನನ್ನೇ ದಿಟ್ಟಿಸುತ್ತಿದ್ದ ಆದ್ಯಾಳ ಕಣ್ಣಿಗೆ ಚಂದ್ರನಲ್ಲೂ ಆದಿತ್ಯನ ಮೊಗವೇ ಕಂಡಾಗ ಬೆಚ್ಚಿ ಕಿಟಕಿಯಿಂದ ದೂರ ಬಂದಳು. ತನ್ನ ಬ್ಯಾಗಿನಲ್ಲಿ ಅಕ್ಕ ತಂಗಿ ಒಟ್ಟಿಗೆ ನಿಂತು ತೆಗೆಸಿಕೊಂಡಿದ್ದ ಫೋಟೋ ತೆಗೆದು ಅದನ್ನು ಎದೆಗೆ ಒರಗಿಸಿಕೊಂಡು ಹಾಸಿಗೆ ಮೇಲೆ ಮಲಗಿದಳು. ಎಷ್ಟೋ ಹೊತ್ತಿನ ಮೇಲೆ ರೆಪ್ಪೆಗಳು ಒಂದನ್ನೊಂದು ಅಪ್ಪಿ ಮಲಗಿದವು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.